ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನುಗ್ಗೆಕಾಯಿ ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀನಿ ರೀ. ಗ್ಯಾಸ್ ಹಚ್ಚಿದ್ದೀನಿ ರೀ, ಒಲೆ ಮೇಲೆ ನುಗ್ಗೆಕಾಯಿ ಅವ್ನ ಕಟ್ ಮಾಡೀನಿ ರೀ. ಕಟ್ ಮಾಡಿ ಕುದ್ಸಕ್ಕೆ ಇಟ್ಟೀನಿ ರೀ ಅವನ್ನ. ಸ್ವಲ್ಪ ಕುದಿಲ್ರಿ, ಒಂದು ಎರಡು ಮೂರು ಕುದಿ ಕುದಿಬೇಕು ರೀ ಅದು ನುಗ್ಗೆಕಾಯಿ. ಎಳೆವಿದ್ರೆ ನಡಿತೈತೆ ರೀ. ಸ್ವಲ್ಪ ಇವು ಒಂಚೂರು ಬಲ್ತಾವ್ರಿ, ಒಂಚೂರು ಉಪ್ಪು ಹಾಕ್ತೀನಿ ರೀ ಅದಕ್ಕೆ. ಅಂದ್ರೆ ಕುದಿದ್ರೊಳಗೆ ಟೇಸ್ಟ್ ಇಲ್ಲ, ಸಪ್ಪಾಗಿ ಬಿಡ್ತಾವೆ ರೀ, ಟೇಸ್ಟ್ ಬರೋಂಗಿಲ್ಲ. ಸಾಮಾನುಗಳು ಹೇಳ್ತೀನಿ ನೋಡಿರಿ. ಬೆಳ್ಳುಳ್ಳಿ, ಕೊತ್ತಂಬರಿ, ಅಲ್ಲ ಇದನ್ನು ಮಿಕ್ಸಿಗೆ ಸಣ್ಣ ಮಾಡ್ಕೊಳ್ಳೋಣ್ರಿ. ಜಾರಿಗೆ ಹಾಕಿ ಬೆಳ್ಳುಳ್ಳಿ ಹಾಕಾಕತ್ತೀನಿ ರೀ. ಕೊತ್ತಂಬರಿ ತೊಳೆದಿಟ್ಕೊಂಡೀನಿ ರೀ, ಕೊತ್ತಂಬರಿ ಹಾಕಾಕತ್ತೀನಿ. ನಾ ಅಲ್ಲ ಹಂಗೆ ಇಟ್ಟೀನಿ ರೀ, ಆಮೇಲೆ ಜಜ್ಜಿ ಹಾಕೀನಿ. ಏನು ಇಡೀ ಅಲ್ಲ ಇಟ್ಟಾಳ ಅಂಥೇಳಿ ಇದನ್ನು ಮಾಡಬೇಡ್ರಿ. ನೋಡಿರಿ ಸಣ್ಣ ಆತು. ಇದನ್ನ ಈ ಕಡೆ ಎತ್ತಿಟ್ಕೊಂಡಿನಿ. ಇಲ್ಲಿ ನುಗ್ಗಿಕಾಯಿ ಕುದಿಯಾಕತ್ತಾವ, ಕುದ್ದಾವನ ನೋಡೋಣ್ರಿ ಇವನ್ನ. ಮಸ್ತ್ ಆಕತ್ರಿ ನುಗ್ಗಿಕಾಯಿ ಸುಕ್ಕ ಇದು. ಇದನ್ನು ತಿಂದ್ರೆ ಚಿಕನ ಬೇಡ ಹಂಗೆ ಅನಿಸ್ತೈತಿ ತಿನ್ನೋ ಮುಂದೆ. ರೊಟ್ಟಿ ಒಳಗಂತೂ ಮಸ್ತ್ ಅನಿಸ್ತೈತಿ. ನಾನು ಸ್ವಲ್ಪ ಕುದಿಲ್ರಿ ನೋಡಿರಿ. ಈಗ ನೋಡು ನಿಂದರಿ ಕುದ್ದವನ. ಹಾಂ, ಈಗ ಪರ್ಫೆಕ್ಟ್ ನೋಡ್ರಿ, ಪಲ್ಯ ಮಾಡಕ್ಕೆ ಬಂದೈತ್ರಿ ನುಗ್ಗೆಕಾಯಿ ಇದು. ತೆಗೆದು ಬಿಡೋಣ್ರಿ ಇದನ್ನು. ಬೋಗಾನಿ ಇಟ್ಟೀನಿ ರೀ, ಗ್ಯಾಸ್ ಹಚ್ಚಿ ಎಣ್ಣೆ ಹಾಕ್ತೀನಿ ರೀ ಅದಕ್ಕೆ. ಎಣ್ಣೆ ಒಂದು ಸ್ವಲ್ಪ ಭಾಳ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಆಕತ್ರಿ ಅದು. ಚೂರು ಎಣ್ಣೆ ಭಾಳ ಹಾಕೊಂಡ್ರಿ ಅಂದ್ರೆ ಚಲೋ ಆಕತ್ರಿ. ಎಣ್ಣೆ ಕಾಯಿಲ್ರಿ, ಎಣ್ಣೆ ಒಂದು ಸ್ವಲ್ಪ ಕಾಯಕ್ಕೆ ಬಿಡೋಣ್ರಿ. ಭಾಳ ಚಲೋ ಆಕತ್ರಿ, ಮನ್ಯಾಗ ಮಾಡಿ ನೋಡಿರಿ. ರೊಟ್ಟಿ ಜೋಡಿ ಒಳಗೆ ಮಸ್ತ್ ಆಕತ್ರಿ. ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ ರೀ ಎಣ್ಣೆ ಒಳಗೆ. ಅರ್ಶಿನ ಪುಡಿ ಹಾಕೀನಿ ರೀ. ಎಣ್ಣೆಗೆ ಹಾಕಿದ್ರೆ ಸ್ವಲ್ಪ ಕಲರ್ ಚಂದ ಬರ್ತೈತಿ ಅಂಥೇಳಿ ಎಣ್ಣೆಗೆ ಹಾಕೀನಿ ರೀ ನಾ ಅರ್ಶಿನ ಪುಡಿ. ಖಾರ ಹಾಕಾಕತ್ತೀನಿ ರೀ. ಅದನ್ನು ಖಾರನೂ ಸ್ವಲ್ಪ ಎಣ್ಣೆಗೆ ಹಾಕಿದ್ರೆ ಕೆಂಪಗೆ ಸ್ವಲ್ಪ ಕಲರ್ ಚಂದ ಕಾಣಿಸ್ತೈತಿ ರೀ ಪಲ್ಯಕ್ಕೆ. ಸ್ವಲ್ಪ ಮಿಕ್ಸ್ ಮಾಡೋಣ್ರಿ. ಈಗೇನು ಹಸಿ ಮಸಾಲೆ ರುಬ್ಬಿಟ್ಟಿದ್ನಲ್ರಿ ನಾನು, ಅದನ್ನು ಹಾಕೊಳಕತ್ತೀನಿ ರೀ. ಅದಕ್ಕೆ ಎಣ್ಣೆ ಒಳಗೆ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ರೀ.
ಮಿಕ್ಸ್ ಮಾಡಿದ್ದೀನಿ ರೀ. ಉಪ್ಪು ಹಾಕ್ತೀನಿ ರೀ, ಸಣ್ಣ ಉಪ್ಪು ಹಾಕ್ತೀನಿ ರೀ ಇದಕ್ಕೆ. ದೊಡ್ಡ ಉಪ್ಪು ಇದು ಆಗಂಗಿಲ್ಲ, ಯಾಕಂದ್ರೆ ಜಾಸ್ತಿ ನೀರು ಹಾಕಿರಂಗಿಲ್ಲ ರೀ ನಾ ಇದಕ್ಕೆ. ಅದಕ್ಕೆ ಸಣ್ಣ ಉಪ್ಪು ಹಾಕೀನಿ ರೀ. ಅಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕೀನಿ ರೀ ಕುದಿಸೋ ಮುಂದೆ, ಇಲ್ಲಿ ಸ್ವಲ್ಪ ಹಾಕೀನಿ ರೀ, ನೋಡ್ಕೊಂಡು ಹಾಕೊಳ್ರಿ ನೀವು. ನೋಡಿರಿ, ಎಣ್ಣೆ ಬಿಟ್ಕೊಳಕತ್ತೈತಿ ಮಸಾಲೆ ಎಲ್ಲ. ಹಿಂಗೆ ಎಣ್ಣೆ ಬಿಟ್ಟಿರ್ಬೇಕು ರೀ ಬೊಗಾನಿಗೆ. ಸ್ವಲ್ಪ ಎಣ್ಣೆ ಬಿಟ್ಕೊಂಡೈತ್ರಿ. ಈಗ ನುಗ್ಗೆಕಾಯಿ ಹಾಕಿದ್ ನೋಡಿರಿ. ಆ ನುಗ್ಗೆಕಾಯಿ ಕುದಿಸಿದ ನೀರು ಇರ್ತೈತಲ್ಲ, ಅದನ್ನು ಬ್ಯಾಳೆ ಸಾರಿಗೆ ಹಾಕೊಂಡ್ರು ಟೇಸ್ಟ್ ಬರ್ತೈತೆ ರೀ. ಒಂಥರ ನುಗ್ಗೆಕಾಯಿ ಅದಾವನ್ನ ಸಾರೊಳಗೆ ಅನ್ಬೇಕು, ಹಂಗೆ ಇರ್ತೈತೆ ರೀ. ಅದಕ್ಕೆ ಅದನ್ನು ನೀರು ತೆಗೆದು ನಾನು ಸಾರಿಗೆ ಹಾಕೊಂಡೀನಿ ರೀ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ, ಮಸಾಲೆ ಎಲ್ಲ ನುಗ್ಗೆಕಾಯಿ ಹತ್ತಲಿ ಅದು. ಹಂಗೆ ಮಿಕ್ಸ್ ಮಾಡ್ಕೊಂಡು ಒಂದಿಟ ಮುಚ್ಚಿ ಸಣ್ಣಗೆ ಉರಿ ಇಡೋಣ್ರಿ. ನುಗ್ಗೆಕಾಯಿ ಭಾಳ ಚಲೋ ರೀ, ತಿನ್ಬೇಕು ಆರೋಗ್ಯಕ್ಕೆ. ನೋಡಿರಿ, ನುಗ್ಗೆಕಾಯಿ ಕುದಿಯಾಕತ್ತೈತಿ ನೋಡಿರಿ, ಎಣ್ಣೆ ಎಣ್ಣೆ ಬಿಟ್ಟೈತಿ. ಹಿಂಗಾದ್ರೆ ನುಗ್ಗೆಕಾಯಿ ಕರೆಕ್ಟಾಗಿ ಕುದ್ದೈತಿ ಅಂತ ಇದು ರೀ. ಮಸ್ತಾಗೈತೆ ನೋಡಿರಿ ನುಗ್ಗೆಕಾಯಿ. ಒಂಚೂರು ಮುಚ್ಚುಣ್ರಿ. ಕೊತ್ತಂಬರಿ ರೀ, ಸ್ವಲ್ಪ ಕೊತ್ತಂಬರಿ ಚೂಟ್ ಹಾಕಾಕತ್ತೀನಿ ರೀ. ಕೊತ್ತಂಬರಿ ಹಾಕಿ ಮುಚ್ಚಿ ತೆಗೆದೀನಿ ರೀ. ನೋಡಿರಿ, ನುಗ್ಗೆಕಾಯಿ ಹಿಂಗೆ ಬಂತ್ರಿ ನಮ್ಮದು. ನಮ್ಮ ನುಗ್ಗೆಕಾಯಿ ಕರೆಕ್ಟಾಗಿ ಕುದ್ದೈತ್ರಿ ಈಗ. ನೋಡಿರಿ, ನುಗ್ಗೆಕಾಯಿ ರೆಡಿ ಆತ್ರಿ ಪಲ್ಯ. ಇದು ನಿಮಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್.